ಮಠಾಧೀಶ್ವರರ
ದುರ್ವಾಸ ಮಹಾಮುನಿಗಳು.
ಹಾ?
ಮತ್ತೆ ಈ ಕ್ರಮ ಶಾಸ್ತ್ರೀಯವಾದದ್ದೇ, ನಿಮ್ಮದು ತಪ್ಪು ತಪ್ಪಿಲ್ಲ.
ಹಾ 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 ಹಾ
ಯಾಕೆ? ಉಪವೀತವಿಲ್ಲ. ಒಂದು ಕೈಯಲ್ಲಿ ದಂಡ,
ಹಾ.
ಹಾ
ದಂಡಕ್ಕೆ ಜನಿವಾರವನ್ನು ಕಟ್ಟಿದ್ದಾರೆ, ಮತ್ತೊಂದು ಕೈಯಲ್ಲಿ ಕಮಂಡಲು.
ಹಾ ಹಾ
ಇದ್ಯಾವ ವಿಚಿತ್ರ ಪದ್ಧತಿ ಅಂತ.
ಹಾ
ಮತ್ತೆ ಮೈ ಮೇಲೆ ಹೊತ್ತುಕೊಂಡ ಬಟ್ಟೆ ವಸನ.
ಆ ಕಾವಿ ವಸ್ತ್ರ, ಕಾವಿ ವಸ್ತ್ರವನ್ನು ಉಟ್ಟಿದ್ದಾರೆ
ಕಾವ್ಯ ಬಹಳ ಒಳ್ಳೆಯದು ನೀವು ಹೇಳಿದ್ದು, ಸಂತೋಷ. ಇನ್ನೊಂದು ಮಾತು, ಇವರು ದೂರ್ವಾಸರೇ.
ದುರ್ವಾಸ ಮಹಾಮುನಿಗಳು.
ನಮಸ್ಕಾರ.
ಶುಭವಾಗಲಿ ಅಣ್ಣ.
ದೂರ್ವಾಸ, ದೂರವಾಸ. ಹತ್ತಿರದಲ್ಲಿ ಹತ್ತಿರದಲ್ಲಿ ಬರಬೇಡಿ, ಬಹಳ ವಾಸನೆ, ಬಹಳ ವಾಸನೆ.
ಅಣ್ಣ, ಅಣ್ಣಯ್ಯ,
ದೂರದಲ್ಲಿ ಇದ್ದ ಇದ್ರೆ ತೊಂದರೆ ಇಲ್ಲ, ಹತ್ತಿರದಲ್ಲಿ ಇದ್ರೆ ನಿಂತ್ಕೊಳ್ಳಿಕ್ಕೆ ಆಗುವುದಿಲ್ಲ.
ಓ ಅಣ್ಣಯ್ಯ, ನನಗಿವರು ಬಂದ ಪರಿ ಹೇಗಾಯ್ತು ಗೊತ್ತುಂಟ?
ಏನು ಹೇಗಾಯ್ತು?
ನನ್ನ ಆಲೋಚನೆ ಬಹಳ ಹಿಂದಕ್ಕೆ ಹೋಯ್ತು.
ಹಿಂದಕ್ಕೆ ಹೋಯ್ತಾ?
ಹೌದೌದು, ತ್ರೇತಾಯುಗ.
ಎಷ್ಟಕ್ಕೆ ಹೋಯ್ತಾ? ಹಾ ಹಾ
ಆ ತ್ರೇತಾಯುಗದಲ್ಲಿ ಜ್ಯೋತಿರ್ಮೇಧಪುರದಲ್ಲಿ ವೀರಮಣಿಯ ಆಸ್ಥಾನದಲ್ಲಿ ಹೀಗೆ ಒಬ್ಬರು ಪ್ರವೇಶ ಆಗಿತ್ತು,
ಹಾ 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 ನನಗೆ ಗೊತ್ತಾಯ್ತು, ರಾಮದಾಸ
ಹನುಮಂತ.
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 ಆ
ಅದರಲ್ಲಿ ಎತ್ತರ ಆಸನವನ್ನು ಏರಬೇಕು ಎಂಬ ಕಾರಣದ ವಾಲಾಸನವನ್ನು ಮಾಡಿದ.
ಆ
ಸತ್ಯ ಹೇಳಿ, ಇವ್ರು ಮುಖಂಡ್ರೆ ಮಂಗನ ಕಂಡ ಕಾಣಿಸ್ತದೇನ?
ಬಾಲ ಒಂದು ಕಡಿಮೆ ಇದೆ. ಅಯ್ಯೋ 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 ಅಯ್ಯೋ.
ಸತ್ಯ ಅಲ್ಲ, ಮಠಾಧೀಶ್ವರನ ನಾವು ಕೈ ಮುಗಿತೆ. ಅವರ ಬೆನ್ನಿ ಬರ್ತಾರಲ್ಲ, ಅವರು ಮಾತ್ರ ಉಪದ್ರ ಸೇರಿಸ್ಕೊಳ್ಳಿ ಖಂಡಿತ. ಎಲ್ಲವೂ ಯಾವ ಅರ್ಥವೂ ಅಲ್ಲ, ಯಾವುದನ್ನು ಸೇರಿಸ್ಕೊಳ್ಬೇಡಿ. ಆದ್ರೆ ಇವರೊಬ್ಬರನ್ನು ಕರ್ಕೊಂಡು ಬಂದ್ರಲ್ಲ, ನಮಸ್ಕಾರವ ನಮಸ್ಕಾರ. ನೀವು ಸತ್ಯ ಅಲ್ಲ, ಮಂಗನ ಕಣ್ಣ ಕಾಣ್ತೀರಿ.
ಹೌದೌದು.
ಅದರಲ್ಲಿ ಬಿಳಿ ಮಂಗ.
ಮತ್ತೆ ಮೈ ಮೇಲಿರುವ ಈ ಕೌಪಿನ ಅದು ಒಂದು ಹೆಚ್ಚು, ಅದನ್ನು ತೆಗೆದಿದ್ರೆ ಸಾಕ್ಷಾತ್ ಮಂಗ.
ಹಾ ಹೌದು. ಹೋಯ್ ಹೋಯ್, ಇವರು ಕೈ ಮುಗಿದ ಧಿಕ್ಕಾರ.
ಅವರಿಗೆ ನನ್ನ ಧಿಕ್ಕಾರ.
ಕೇಳಿ ಮಿತ್ರರೇ ಹಂಸಡಿಬಿಗರೇ, ಕೇಳಿ ಮಿತ್ರರೇ ಹಂಸಡಿಬಿಗರೇ, ಪೇಳುವೆ ನುಡಿಯ ಯತಿಯೋ ಇವನು, ಪೇಳುವ ನುಡಿಯ ಯತಿಯೋ ಇವನು. ಬಾಳ ಕೊನೆಯ ಶ್ರಮವಿರುವುದಿದು, ಬಾಳ ಕೊನೆಯ ಶ್ರಮವಿರುವುದಿದು ನಮ್ಗೆ ಎಲ್ಲ ನಂಬಿ.
ಮಿತ್ರರೇ,
ಜನಾರ್ದನ ಮಿತ್ರರೇ,
ಜನಾರ್ದನ.
ನಿತ್ಯಾಶ್ರಮ ಅಥವಾ ಸನ್ಯಾಸಾಶ್ರಮ ಅಂತ ಹೆಸರು ಅಂತ ಹೇಳಿದ್ನಲ್ಲ ನಾನು.
ಹಾ ಹಾ
ಅವರು ಜನಿವಾರವನ್ನು ಹಾಕುವುದಿಲ್ಲ. ಯಾಕೆ?
ಯಾಕೆ?
ಸರ್ವಸಂಗ ಪರಿತ್ಯಾಗದ ದ್ಯೋತಕ ಅದು.
ಓಹೋ,
ಹಾ
ಅಪ್ಪ ಹಾಕಿದಂತಹ ಜನಿವಾರ ಇದ್ರೆ ಅಪ್ಪನ ಋಣ ಉಳಿಬೇಕು, ಉಳಿ ಉಳಿದಂತೆ ಆಗ್ತದೆ.
ಹಾ ಹಾ
ಅಪ್ಪನ ಅಂತಿಮ ಕ್ರಿಯಾಕಲಾಪಗಳಲ್ಲಿ ಪಾಲ್ಗೊಳ್ಳುವಂತಹ ಕೆಲಸ ಬರ್ತದೆ.
ಹಾ ಹಾ
ಅದರಿಂದಾಗಿ ಆಧ್ಯಾತ್ಮ ಸಾಧನೆಯಲ್ಲಿ ಹಿನ್ನಡೆ ಉಂಟಾಗ್ತದೆ ಎನ್ನುವಂತಹ ಉದ್ದೇಶದಿಂದ ತಂದೆ ಹಾಕಿದಂತಹ ಉಪವೀತವನ್ನು ಅವರು ಧರಿಸುವುದಿಲ್ಲ.
ಹಾ ಪಾಪ ಪಾಪ,
ಇನ್ನು ಕಾವಿ ವಸ್ತ್ರವನ್ನು ಯಾಕಂತ ತೊಡುವುದು ಅಂತ ಹೇಳಿದ್ರೆ
ಯಾಕೆ ಅದೆಲ್ಲ ಮೊಂಡಾಗ್ಲಿಲ್ವೇ?
ಅದು
ತುಳಿವರೇ ಇಲ್ವೋ ಏನು ಪಾಪ?
ಅದಿಲ್ಲದೆ ಹಾಗೆ ಬಾಹ್ಯಾಡಂಬರದ ಮೇಲೆ ಅವರಿಗೆ ಆಸಕ್ತಿ ಇಲ್ಲ.
ಹೌದಾ?
ಹ್ಮ್ ಹ್ಮ್
ಪರಮ ವಿರಕ್ತರು, ಮಹಾ ವಿದ್ವಾಂಸರು.
ಹ್ಮ್
ಇಂಥವರನ್ನು ಅವಮಾನ ಮಾಡಿದರೆ
ಹ್ಮ್
ನಿಮ್ಮ ಕುಲಕ್ಕೆ ಅಸಹ್ಯ.
ಈಗ ನಿಮ್ಮಲ್ಲಿ ಒಂದು ಮಾತು ಕೇಳ್ತೇನೆ.
ಯಾಕೆ ನಿಮ್ಮ ತಲೆ ಮೇಲೆ ಕಲ್ಲು ಹಾಕ್ತೀರಿ?
ನಿಮ್ಮಲ್ಲಿ ಹೆಚ್ಚು ಮಾತಲ್ಲ, ಒಂದೇ ಮಾತು ಕೇಳ್ತೇನೆ. ಇವರು ಸರ್ವಸಂಗ ಪರಿತ್ಯಾಗಿಗಳು ಅಂತ ಹೇಳಿದ್ರಿ. ಕೌಪಿನ ಈ ಜನವಾರ ತೆಗೆದಿದ್ದಾರೆ, ಕೌಪಿನ ಒಂದು ಯಾಕೆ ಮೈ ಮೇಲೆ ಇಟ್ಕೊಂಡು ಅದನ್ನು ತೆಗೆಯಬಹುದಿತ್ತಲ್ಲ.
ಯಾಕೆ ಇಟ್ಕೊಂಡಿದ್ದಾರೆ? ತೆಗೆಯಬಹುದಲ್ಲ.
ಓಹೋ, ಇದೆಲ್ಲ ಪದ್ಧತಿ ಅಲ್ವಾ?
ಆ? ಆ?
ಏನೇ ಇರ್ಲಿ,
ಪದ್ಧತಿ ಸಂಪ್ರದಾಯ
ಈ ಕೆರೆ ನಮ್ಮ ಪದ್ಧತಿ.
ಬ್ರಾಹ್ಮಣರಾದ ನಿಮಗೆ ಸ್ವಾಗತ ಉಂಟು. ಹಾಗಂತ ಬರುವ ಕ್ರಮವನ್ನ ತಪ್ಪಿ ಬಂದಿರುವಂತಹ ಇವ ಯಾರಿವ? ದೂರ್ವಾಸನ. ಇವ ದೂರ್ವಾಸನ.
ದೂರ್ವಾಸನ ಏನು ಹೋಗಲಾಟ ಏರ್ಸ್ತಾ ಇದ್ದೀರ ನೀವು? ಆ? ಅವ ದೂರ್ವಾಸನ ನಿತ್ಯಾನಂದ ಸ್ವಾಮಿಯಾಗಿ ನಮಗೆ ಸಂಬಂಧ ಇಲ್ಲ. ಮತ್ತೆ ಆ?
ನಿಮ್ಮ ಉದ್ದೇಶ ಏನು ಹಾಗಾದ್ರೆ? ಪಾದಪೂಜೆ ನಡೆಸುವುದಿಲ್ವಾ?
ಇವನ ಪಾದ ಕೊಡಿದು ಬಿಸಾಡ್ತೇವೆ. ಇವ ದೂರ್ವಾಸ ದೂರದಲ್ಲಿ ವಾಸ ಮಾಡಿಕೊಂಡಿರಬೇಕಾದವ.
ಆ
ನಮ್ಮ ಆಸ್ಥಾನಕ್ಕೆ ಇವನ ಪ್ರವೇಶ ನಿಷಿದ್ಧ.
ಇಲ್ಲ, ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಇವನಿಗೆ ಅವನ ಕೌಪಿನ ಎಳೆದು ಹೊರದು ಬಿಸಾಡ್ತೇವೆ.
ಹರನ ರೂಪ ದೂರ್ವಾಸ ಮುನಿ, ಹರನ ರೂಪ ದೂರ್ವಾಸ ಮುನಿ, ಧರಣಿಯೊಳಗೆ ಬೇಳನಿಲ್ಲೋ ಗಿರಿಯ ನಾರಿವನು ಏನಗೈದಿರಿ, ಗಿರಿಜಯ ನಾರರಿವನು ಏನಗೈದಿರಿ?
ಆ?
ದೂರ್ವಾಸ ಮುನಿಗಳು ಅಂತ ಹೇಳಿದೆ.
ಹಾ
ಅವ್ರು ಯಾರು, ಅವ್ರ ಹಿನ್ನೆಲೆ ಏನಂತ ಹೇಳಿದ್ರೆ,
ಅವ್ರ ಪೀಠ, ಅವ್ರ ಹಿನ್ನೆಲೆ ಏನ?
ಅವರು ಯಾರಂತ ಹೇಳಿದ್ರೆ ನೀವೇ ಸ್ವಾಗತ ಮಾಡಿ ಮನೆಗೆ ಕರ್ಕೊಂಡು ಹೋಗಿ
ಹಾ
ಆ
ಪಾದ ಪೂಜೆ ಮಾಡಿ ಕಳಿಸಿಕೊಡು. ದೊಡ್ಡ ಜನ.
ಹೋಯ್ ಹೋಯ್, ಇಬ್ರು ಇಬ್ರು ಹೊಗಳಬೇಕು ಅಂತ ಹೇಳಿ ಇಬ್ರು ಹಣ ಕೊಟ್ಟಿದ್ದಾರ?
ಓಹೋ,
ಅಯ್ಯೋ
ಸತ್ಯ ಹೇಳಿ.
ಅಂತ ಕೆಲಸವನ್ನು ಮಾಡು.
ಆ
ಇವರು ಮತ್ಯಾರಲ್ಲ, ನಿಮ್ಮ ಕುಲದೇವತೆ ಯಾರು?
ಮತ್ಯ
ನಿಮ್ಮ ಕುಲದೇವತೆ
ಈಶಾ.
ಈಶ ಪರಮೇಶ.
ವೇದವ್ಯಾಸರು ಹೇಗೆ ನಾರಾಯಣನ ಅವತಾರವೋ ಹಾಗೆ ದುರ್ವಾಸ ಮುನಿ ಆ ಪರಮಶಿವನ ಅವತಾರ ಅಂತ ಧರೆಯಲ್ಲಿರ್ತಕ್ಕಂತಹ ಎಲ್ಲ ಸಜ್ಜನರು ಹೇಳ್ತಾ ಇದ್ದಾರೆ.
ಹ ಹ್ಮ್
ಒಂದು ವೇಳೆ ಇದು ಹೌದಂತಾದರೆ
ಹಾ
ಆದ್ರೆ
ನಿಮ್ಮ ಆರಾಧ್ಯ ದೈವ ನಿಮ್ಮ ಮನೆಗೆ ಬಂದಾಗ ಅದನ್ನು ಅವಮಾನ ಮಾಡಿದರೆ ನಿಮ್ಮ ಕುಲಕ್ಷಯವಾದೀತು, ಜಾಗ್ರತೆ ಮಾಡಿ.
ಹ್ಮ್ ಹ್ಮ್ ಮಾಡಿದ್ರೆ ಕೂಡದು
ಬಿಡದ
ಯಾರ ಕುಲಕ್ಷಯವಾಗುತ್ತದೆ ಎನ್ನುವುದನ್ನು ಆಮೇಲೆ ನೋಡಿಕೊಳ್ತೇವೆ.
ಹೌದು,
ಬ್ರಾಹ್ಮಣೋತ್ತಮರಾದ ನಿಮಗೆ ನಿಮ್ಮ ಬಗೆಗೆ ನಾವು ತೆಗಳುವವರಲ್ಲ.
ಇಲ್ಲ,
ಮತ್ತೆ ವೇದವ್ಯಾಸರು ಹರನಂಶ ಎನ್ನುವುದನ್ನು ಪ್ರಾಮಾಣಿಕವಾಗಿ ನಾವು ಒಪ್ಪಿಕೊಳ್ತೇವೆ.
ಹೌದು
ಅವರಲ್ಲಿ ಯಾವ ಭಿನ್ನತೆಯನ್ನು ಗುರುತಿಸುವುದಕ್ಕೆ ಸಾಧ್ಯವಿಲ್ಲ.
ಹೌದು,
ಹರನ ಬಗೆಗೆ ಅಪಪ್ರಚಾರ ಮಾಡುವುದಕ್ಕೆ ಇದೊಂದು ಸಾಕು.
ಇವತ್ತು ಹಾ
ಇಂಥದ್ದೆಲ್ಲ ನಮ್ಮ ಸಭೆಗೆ.
ಪಾತಕಿಗಳೇ, ಸೂರ್ಯ ಇಂದ್ರ ಇಂದ್ರ ಕೋಟ್ಯಾನು ಕೋಟಿ ದೇವತೆಗಳಿಂದ ಸಂಭೂತನಾಗಿರುವ ಮಹಾರುದ್ರನ ಅಂಶ ಸಂಭೂತನಾಗಿರುವ ಈ ದೂರ್ವಾಸ ಮುನಿಯ ಅಂಗವಸ್ತ್ರವನ್ನು ಎಳೆದು ಬಿಸಾಡ್ತಿದ್ದೀರಾ? ನನ್ನ
ನೀನು ಸಂಭೂತ ಇವ, ಭೂತ ಇವ.
ಇವನಿಗೆ ಹಿಡಿದ ಭೂತವನ್ನು ಬಿಡಿಸ್ತೇನೆ, ಸ್ವಲ್ಪ ಇಲ್ಲಿದ್ರೆ.
ನನ್ನ ಸರ್ವಶಕ್ತಿಯಿಂದ ನಿಮಗೆ ಈಗಲೇ ಸುಟ್ಟು ಬಿಡುತ್ತಿದ್ದೆ.
ಹಾ ಹಾ
ಆದರೆ ಏನು ಮಾಡೋಣ, ನಾನೇ ನಿಮಗೆ ಅವಧ್ಯತ್ವ ಅಜೇಯತ್ವ ವರಗಳನ್ನು ನೀಡಿ ಆಶೀರ್ವದಿಸಿದ್ದೆ.
ಹಾ
ಆದರೆ ಏನು ಮಾಡೋಣ, ಇಗೋ ನೋಡಿ, ನನ್ನನ್ನು ನನ್ನ ಶಕ್ತಿಯನ್ನು ಮೀರುವ ಸದಾಶಿವನೆಂಬ ಪರಮಶಕ್ತಿ ಈ ಜಗತ್ತಿನಲ್ಲಿದೆ. ಅದೇ ನಿಮ್ಮನ್ನು ಶಿಕ್ಷಿಸಿದೆ. ಹಾಳಾಗಿ ಹೋಗಿ. ಇಂದಿನಿಂದ ನಿಮ್ಮ ಅವತಾರ ಪ್ರಾರಂಭ.
ಏನೋ ನೀನು ಶಕ್ತಿ ಬಗ್ಗೆ ಮಾತಾಡಬೇಡ. ಶಕ್ತಿ ಎಷ್ಟು ಏನು ಎನ್ನುವುದು ನಿನಗೆ ಗೊತ್ತುಂಟು, ನನಗೆ ಗೊತ್ತುಂಟು, ಈ ಕತ್ತಿ ಗೊತ್ತುಂಟ? ಇಲ್ಲ. ಇದೇ ನೀನು ಹಾಕಿದ್ರೆ ಶಕ್ತಿ ಎಲ್ಲ ಬೀಳ್ತದೆ.
ಹಾಳಾಗಿ ಹೋಗಿ. ಇಂದಿನಿಂದ ನಿಮ್ಮ ಅವತಾರ ಪ್ರಾರಂಭ.
ಹಾ
ಹಾಳಾಗಿ ಹೋಗಿ.
ಅಣ್ಣ, ಇದೇನಿದು?
ಅಣ್ಣ,
ಅವರ ಶಾಪ
ಒಳ್ಳೆ ಬಿಸಿಯಲ್ಲಿರುವಾಗ ಒಂದು ತೊಟ್ಟು ಮಳೆ ಬಂದ ಹಾಗೆ.
ಅಲ್ವೋ? ನಮಗೆ ಈ ಶಾಪ ತಟ್ಟುತ್ತದೆಯೇ? ಹಾ,
ತೊಟ್ಟುವುದಕ್ಕೆ ಇದು ಶಾಪವೇ ಅಲ್ಲ.
ಹೌದು, ಪೀಡೆ ಅದಿರಲಿ.
ಆಹಾ. ಈಗ ನಮಗಾಗಬೇಕಾದ ಕಾರ್ಯ ಸಾಧನೆ ಜನಾರ್ದನ ಭಟ್ಟರೇ ಹೇಳಿ ಹೇಳಿ
ಹಾ, ಏ
ಇನ್ನೇನ್ ಮಾಡುದು, ಎಲ್ಲ ಮುಗಿದೋಯ್ತಲ್ಲ.
ಮುಗಿದು ಹೋಗಿದೆ.
ಇವ್ರ ಜೊತೆ ಒಬ್ರಿಲ್ಲ ಅಂತ ಹಾಗೆ.
ಈಗ ನಿಮಗೆ ನಾವು ಕೆಲಸ ಕೊಡ್ತಾ ಇದ್ದೇವೆ.
ಈಗ ಈಗ
ಹೇಳಿ ಹೇಳಿ ಹೇಳಿ.
ನಿಮ್ಮ ಮೇಲೆ ಗೌರವ ಉಂಟು ನಮಗೆ, ಅದರ ಮಟ್ಟಿಗೆ ಅನುಮಾನವೇ ಇಲ್ಲ. ಅವರಲ್ಲಿ ಇಲ್ಲ ಅಂತ ಅಲ್ಲ, ಶಪಿಸಿದಾರಲ್ಲ ಅವರು ನಮಗೆ.
ಜನಾರ್ದನ ವಿಪ್ರರೇ, ನಾವು ಗೈದಿರುವಂತಹ ಕಾರ್ಯದ ಬಗೆಗೆ ವ್ಯವಸ್ಥೆಯನ್ನ ಮುಂದುವರಿಸಿದ್ದನ್ನು ನೀವೆಲ್ಲವನ್ನು ತಿಳಿದವರು. ಈಗ ನಡೆಯಬೇಕಿದ್ದ ರಾಜಸೂಯಕ್ಕೆ ದ್ವಾರಕೆಯಲ್ಲಿರುವ ಕೃಷ್ಣ ಬರಬೇಕು. ಆ ಕಪ್ಪು ಮೈಯವ್ವ
ಬರುವುದಷ್ಟೇ ಅಲ್ಲ,
ದ್ವಾರಕೆಗೆ ಹೋಗಿ ಕೃಷ್ಣನನ್ನು ಕರೆದುಕೊಂಡು ಬರಬೇಕು.
ಕರೆದುಕೊಂಡು ಬರಬೇಕು.
ಹೌದು,
ಭಾಗವತರೇ, ಮತ್ತಧಿಕ ಸಂತೋಷ ತುಂಬಿರಲಿ.
ಆ
ಹೆಚ್ಚು ಭಾಗವತರ ಕರೀಲಿಕ್ಕೆ ಹೋಗಬೇಡಿ, ಇದ್ದು ಭಾಗವತರು ಬಹಳ ತೊಂದರೆ ಆಗ್ತದೆ.
ಏನಿದು? ಏನು ನಿಮ್ಮ ಪರಂಪರೆಯ ಒಡ್ಡೋಗಾಯ್ತಲ್ಲ?
ಬಾಯ್ ಪ್ರಸಂಗ ಬದಲಾವಣೆ ಬಂದ್ರೆ ಮತ್ತಧಿಕ ಸಂತೋಷ ಬಲೆ.
ಏನು ಇದೆಲ್ಲ ಯಾಕೆ?
ಇದೇನು?
ಆ ದ್ವಾರಕೆಯಲ್ಲಿರುವ ಕೃಷ್ಣನನ್ನ ಕರೆತರಬೇಕು.
ಹೌದು, ಯಾಕಾಗಿ ಬಂದವರು
ರಾಜಸೂಯ ಯಾತಕ್ಕಾಗಿ?
ನಗುವುದು ಬೇಡ.
ಅಲ್ಲ, ಈ ವರ್ಷ ಎಷ್ಟು ಒಳ್ಳೆ ಬುದ್ಧಿ
ಅಂದ್ರೆ ಈ ವರ್ಷ ಅಂದ್ರೆ ನೀವು ಮೊದಲು ನೋಡಿದ್ರವರ,
ಏನು
ಅಂದ್ರೆ ನಿಮ್ ಸ್ವಭಾವ ನನಗೆ ಗೊತ್ತು.
ನಮ್ಮನ್ನು ನೋಡ್ತಾ ಇದ್ದವರ ನೀವು.
ಈ ಕ್ಷಣ ನೋಡಿಲ್ಲ ನಿಮ್ಮನ್ನು.
ಹಾಗೆ ಹಾಗೆ ಹಾಗೆ.
ಬ್ರಾಹ್ಮಣರೇ, ಯಾಗದ ಅಧ್ಯಕ್ಷನಾಗಿ ಕುಳಿತುಕೊಳ್ಳುವುದಕ್ಕೆ ಕೃಷ್ಣನನ್ನು ಓಲೈಸಿದ್ದಲ್ಲ, ಅವ ಬರಬೇಕು.
ಹಾ ಆ ಕಪ್ಪ ಕಾಣಿಕೆ ಕೊಡಬೇಕು, ಕಪ್ಪ.
ಕಾಣಿಕೆಯನ್ನು ಕೊಡ್ಬೇಕಾ?
ಹೌದು, ಆ ಹರಿ.
ಯಾರು? ಕೃಷ್ಣ.
ಹಾ,
ಏನಾದ್ರೂ ಒಂದು ಸ್ವಲ್ಪ ಕೊಟ್ಟಾನು, ಒಂದು ವೇಳೆ ಕೊಡುದಿಲ್ಲ ಅಂತ ಹೇಳಿದ್ರೆ?
ಹಾ,
ನಮಗೆ ಏನೇನನ್ನು ಕೊಡುವುದು ಬೇಡ.
ಬೇಕಾಗಿಲ್ಲ.
ಸಾಗರದ ತಟದಲ್ಲಿ ಕುಳಿತವ, ಅಲ್ಲಿರುವುದು ಉಪ್ಪಿನ ಮೂಟೆ.
ಹಾ ಹಾ
ಉಪ್ಪಿನ ಮೂಟೆಯನ್ನೇ ಕಪ್ಪದ ರೂಪದಲ್ಲಿ ತಂದೊಪ್ಪಿಸಿದರೆ ಸಾಕು.
ಸಾಕು.
ಅದನ್ನು ಕೊಡುವುದಕ್ಕೂ ಒಪ್ಪುವುದಿಲ್ಲ ಅಂತಾದ್ರೆ ಸುರ ಯುದ್ಧಕ್ಕೆ ಸಿದ್ಧನಾಗಿ ಬರಬೇಕು.
ಯುದ್ಧ
ವಿಚಾರವನ್ನು ಮುಟ್ಟಿಸಿ ಬನ್ನಿ.
ಯಾಕೆ ಯಾಕಿಂತ ಮಾತು ಹೇಳ್ತಾ ಇದ್ದೀರಿ
ಏಕೆ ಮಿತ್ರರೆಲ್ಲ ಒಣ ತರಬೇಕು ಎಂಬಿರಿ ಧರಣಿಯೊಳಗೆ, ಏಕೆ ಮಿತ್ರರೆಲ್ಲ ಒಣ ತರಬೇಕು ಎಂಬಿರಿ, ಧರಣಿ ಬಾರವ ಲೋಕ ಬಂದ್ಯ ಕೃಷ್ಣ ನಿಲ್ಲಿಗೆ, ಧರಣಿ ಬಾರವ ಲೋಕ ಬಂದ್ಯ ಕೃಷ್ಣ ನಿಲ್ಲಿಗೆ.
ಹೋಗಿ ಹೇಳಿ.
ನೋಡಿ.
ಹ್ಮ್
ಜಾರಿ ಬೀಳುವುದು ಬೇರೆ, ಬೇಕಂತಲೇ ಹೊರಗೆ ಹಾರುವುದು ಬೇರೆ.
ಹಾ, ಈಗ ನೀವು ಹೌದಾ? ಈಗ ನನಗೆ ನಮಗೆ ಹೇಳಿದ್ದ, ನಿಮಗೆ ಹೆಸರು ಹೇಳಿಕೊಟ್ಟಿದ್ದ.
ಲಕ್ಷಾನು ಲಕ್ಷ ದುಷ್ಟ ಶಕ್ತಿಗಳನ್ನು ಈಗಾಗಲೇ ನಾಶ ಮಾಡಿದ್ದಾನೆ ಕೃಷ್ಣ.
ಹಾ ಹಾ
ಒಬ್ಬನೇ ಒಬ್ಬ ಸಜ್ಜನರಿಗೂ ಅವನಿಂದ ಹಿಂಸೆ ಆಗಲಿಲ್ಲ.
ಹಾ
ಹೀಗಿರುವಾಗ ಅವನನ್ನು ಭೂಮಿಗಿಳಿದಂತಹ ಭಗವಂತ ಅಂತ ಜಗತ್ತಿನ ಎಲ್ಲರ ಪ್ರಾರ್ಥನೆ
ಹ್ಮ್ ಅದಕ್ಕೆ
ಭಾಗವತೋತ್ತಮ.
ಹೀಗಿರುವಾಗ ಅವನ ಕಾಲಿಗೆ ಬಿದ್ದು ಅವನನ್ನು ಆಹ್ವಾನ ಬಿಟ್ಟು ಉಪ್ಪಿನ ಕರವನ್ನು ಗೊತ್ತಾಯಿತು ಯಾಕಂತ.
ಹ ಹ ಹ್ಮ್ ಹ
ಅವ ಉಪ್ಪು ಕೊಡುವುದಿಲ್ಲ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಅವಾಗ ಯುದ್ಧ ಮಾಡಬಹುದು, ಅವನ ಸೈನ್ಯ ಇತ್ಯಾದಿಗಳನ್ನು ಒಂದಷ್ಟು ಹಾಳು ಮಾಡಬಹುದು ಇತ್ಯಾದಿ ಅಲ್ವಾ?
ಹೋ
ಹ
ಬೇಡ ವಿಚಾರ ಬಿಟ್ಟು ಬಿಡಿ.
ಜನಾರ್ದನ ಭಟ್ಟರೇ,
ಏನಂತ ನಾವು ನೋಡಿಕೊಳ್ಳುತ್ತೇವೆ. ಓ ಹೋಗಿ ಹೇಳಿ ಮೊದಲ,
ಆಜ್ಞೆಯನ್ನ ನೀಡುವವರು ನಾವು, ನಡೆಸಬೇಕಾದವರು ನೀವು. ಅಷ್ಟೇ ಕೆಲಸ ನಿಮಗೆ, ಮಿಕ್ಕಿದ್ದನ್ನು ನಾವು ನೋಡಿಕೊಳ್ತೇವೆ.
ನಿಮಗಷ್ಟೇ ಕೆಲಸ, ಇನ್ನೂ ಬೇಡ.
ಏನ್ ಮಾಡುವುದು? ನಮಗೆ ಮನಸ್ಸಿಗೆ ಬಂದ ಹಾಗೆಲ್ಲ ಎಲ್ಲ ಕಡೆ ನಡೀಲಿಕ್ಕಾಗ್ತದೋ?
ಆಗ್ಲಿಕ್ಕಿಲ್ಲ.
ಈ ಮುಷ್ಟಿಯಿಂದ ನಿಮ್ಮ ನೆತ್ತಿಯ ಮೇಲೆ ಬಡಿಬೇಕಂತ
ಹ್ಮ್
ಆ
ಹೊಡಿತೀರೋ? ಆ
ನಿಮ್ಮ ನಂಜಿ ನಗೆ ನೋಡಿ, ಇವರು ನಂಜಿ ನಗೆ ನೋಡಿ. ಒಮ್ಮೆ ಹೀಗೆ ಮಾಡಿದ ಮತ್ತೆ ನಾವು ಭಟ್ರು ಇವ್ರು ನಂಬುದು ಬಹಳ ಕಷ್ಟ.
ಅಣ್ಣ, ಒಳಗೊಳಗೆ ನನಗೆ ಗೊತ್ತುಂಟು ಇವರಿಗೆ ನಮಗಿಬ್ಬರಿಗೆ ಹೊಡಿಬೇಕು ಎನ್ನುವ ಮನಸ್ಸು.
ಋಣ ಉಂಟಲ್ವ?
ಹಾ, ಈಗ ಮಠಾಧೀಶ್ವರಿದ್ದಾರಲ್ಲ ದೂರ್ವಾಸರು, ಅವರ ಕಲ್ಕೊಂಡು ಬಂದ.
ಆ
ಒಮ್ಮೆ ಒಂದಾದ್ರೂ ಮಾತಾಡಿದ ಇವ
ಆ
ಹೇಗಿದೆ ಇವ್ರು ಹೊಡ್ತ, ಆ ಬಿಗುಂಟು ಹೊಡ್ತ.
ಆ
ಏನು ಏನು ಮಾತಾಡ್ಲಿಕ್ಕಿಲ್ಲ. ಬೋರ್ಗಲ್ಲ ಮೇಲೆ ನೀರು ಸುರಿದ್ರೆ ಏನು ಪ್ರಯೋಜನ?
ಹ್ಮ್
ಹಾಗಾಗಿ ನಿಮ್ಮನ್ನು ಬುದ್ಧಿ ಮಾತಿನ ತಿದ್ದಕ್ಕೆ ನನ್ನಂತೂ ಸಾಧ್ಯ ಇಲ್ಲ. ಸಣ್ಣ ಪ್ರಾಯದಿಂದಲೂ ನಾನು
ಸಂದರ್ಭಕ್ಕನುಗುಣವಾಗಿ ನಾವು ಬೋರ್ಗಲ್ಲೆ.
ಏನೋ ಸಣ್ಣ ಪ್ರಾಯ ನೀವು ಹೇಳಿ.
ಸಣ್ಣ ಪ್ರಾಯದಿಂದಲೂ ನಿಮಗೆ ಬುದ್ಧಿ ಮಾತು ಹೇಳಿ ನಿಮ್ಮನ್ನು ತಿದ್ದಬೇಕಂತ ಪ್ರಯತ್ನ ಪಟ್ಟರು ಒಂದು ಚೂರಾದ್ರೂ ನನ್ನ ದಾರಿಗೆ ಬಂದ್ರಿ.
ಹಾ,
ಆ
ಆಗಲಿ, ಅದ್ರ ಕಥೆ ಬಿಡಿ.
ಮತ್ತೆ ದಾರಿ ನಿಮ್ಮ ದಾರಿಗೆ ಬಂದು ನಿಮ್ಮ ಹಾಗೆ ಇರ್ಬೇಕಾಯ್ತು, ನಮಗಿದು ಬೇಡ.
ಬೇಡ, ನಾನು ಒಂದು ಪ್ರಶ್ನೆ ಕೇಳ್ತೇನೆ.
ಆಗಲಿ, ನಿಮ್ಮ ಋಣವನ್ನು
ನಾವಿಬ್ರು ಒಂದೇ ದಾರಿಯಲ್ಲಿ ಸಾಗಿದವರು, ನಮ್ಮೊಟ್ಟಿಗೆ ಇದ್ದವರು ನೀವು.
ಹೌದು,
ಇಷ್ಟು ಕಾಲದವರೆಗಾದ್ರೂ ಒಂದು ದಿವಸ ಆದ್ರೂ ನಮ್ಮ ದಾರಿ ನೀವು ಹಿಡಿದಿದ್ದೀರಾ?
ನೀವು ಹೇಳಿದ್ದೆ ಒಮ್ಮೆ ಒಂದು ದಿವಸ
ಅಲ್ಲ, ಹಿಡಿಯುವುದಕ್ಕೆ ಆಗ್ತದೆ ನಿಮ್ಮ ಹತ್ರ?
ನಮ್ಮ ವೃತ್ತಿ
ವೃತ್ತಿ ಅದರ ಬಗೆಗೆ ವಿಶ್ಲೇಷಣೆ ಬೇಡ, ಕಾರ್ಯ ಸಾಧನೆ ಮುಟ್ಟಿಸಿ ವಿಚಾರವನ್ನು ಹರಿಗೆ ಹರಿ ನಿರೀಕ್ಷೆಯಲ್ಲಿ ನಾವಿರ್ತೇವೆ.
ಹಾಗಾಗಿ ಬೇಡ ಅದು. ಹಾ, ನಿಮ್ಮ ಋಣ ಇಷ್ಟೇ. ಹಾಯ್, ಎಲ್ಲಿ ತೆಗೆದು ಹಾಕಿದವರು ಮಾರ್ರೆ ಇವರು.
ಹಾ ಹೌದಾ? ಈಗ ವಾ
ನನಗೆ ಕಲ್ಲು ಎತ್ತಲಿಕ್ಕೆ ಕೈಯಲ್ಲಿ ಶಕ್ತಿ ಇಲ್ಲ.
ಹಾ
ಇಲ್ಲಿ ಆ ಮಂಚದ ಮೇಲೆ ಇಟ್ಟು ಒಂದು ಕಲ್ಲು ಹೊತ್ತಾಕೋಣ ನನ್ನ ತಲೆ ಮೇಲೆ ಸತ್ತ ಹಾರಿದ್ದು ಹೋಗ್ಲಿ, ಇದ್ರ ವಂಶ ನಿರ್ವಂಶ ಅಂತ ಹೋಗ್ಲಿಕ್ಕೆ.
ಹೌದಾ? ಹಾ
ಆದರೂ ಸಮೇತ ಇವರು ಇಷ್ಟ ಹಾರಿದ್ರಲ್ಲ.
ಹಾ
ಈ ಲವಣಕರ ಲವಣಕರವನ್ನು ಕೃಷ್ಣನ ಮೂಲಕ ಒಪ್ಪಿಸಬೇಕು ಅಂತ ನನ್ನ ಮೂಲಕ ಹೇಳಿ ಕಳಿಸ್ತಾ ಇದ್ರಲ್ಲ.
ಹೌದಲ್ವಾ?
ಈ ಲವಣಕರ ಪ್ರಕರಣದಿಂದ ನನಗಾದಂತಹ ಲಾಭ ಏನು ಗೊತ್ತುಂಟಾ?
ಶರಣರ ಪೊರೆಯುವ ಸಿರಿ ರಮಣನಾಗಿರುವ ಶರಣರ ಪೊರೆಯುವ ರಮಣನಾಗಿರುವ ಹರಿಯ ರಕ್ಷಿಸು ಸರ್ಪಶಯನ, ಹರಿಯ ರಕ್ಷಿಸು ಸರ್ಪಶಯನ, ಅರವಿಂದ ನಯನದ ದೃಷ್ಟಿಯೊಳು ಕಾಂಬ, ಅರವಿಂದ ನಯನದ ದೃಷ್ಟಿಯೊಳು ಕಾಂಬ ಪರಮ ಭಾಗ್ಯವು ದೊರಕಿದೆನಗೆ. ಅರವಿಂದ ನಯನದ ದೃಷ್ಟಿಯೊಳು ಕಾಮ ಪರಮ ಭಾಗ್ಯವು ದೊರಕಿದೆನಗೆ.
ಶ್ರೀಮನ್ನಾರಾಯಣ ಕ್ಷೀರ ಸಾಗರ ಶಯನ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನಾರಾಯಣನ ಮೂಲ ರೂಪವೂ ಪೂರ್ಣ, ಅವತಾರ ರೂಪವೂ ಪೂರ್ಣ. ಮೂಲ ರೂಪದಲ್ಲಿ ಯಾವ ವೈಭವವಿದೆಯೋ, ಯಾವ ಸಾಮರ್ಥ್ಯವಿದೆಯೋ ಅದೆಲ್ಲ ಅವತಾರ ರೂಪದಲ್ಲೂ ಉಂಟು ಎಂದು ಸೂಚನೆ ಮಾಡುವುದಕ್ಕೋಸ್ಕರ ಆ ನಾರಾಯಣ ಅಲ್ಲಿ ಕ್ಷೀರಸಾಗರ ಶಯನ, ಇಲ್ಲಿ ಲವಣ ಸಮುದ್ರದಲ್ಲಿ ಅರಮನೆಯನ್ನು ಮಾಡಿಕೊಂಡು ವಿಜೃಂಭಿಸುವ ಮೂಲಕ ನಾನೇ ಆದಿನಾರಾಯಣ ಅಂತ ತೋರಿಸಿಕೊಳ್ತಾ ಇದ್ದಾನೆ. ಅಂತಹ ಸ್ವಾಮಿಯನ್ನು ಕಾಣುವಂತಹ ಯೋಗ ಇಂದು ಒದಗಿತಲ್ಲ. ಆ ಶ್ರೀಮನ್ನಾರಾಯಣನನ್ನು ನೆನೆಯುತ್ತ ದ್ವಾರಕೆಯತ್ತ ಮುಖ ಮಾಡಿ ನಡೆಯುತ್ತೇನೆ.
ದೇವ ದೇವೋ.